ಎಲ್ಲ ಗುರು ಹಿರಿಯರಲ್ಲಿ ಭಕ್ತಿಯ ನಮನಗಳನ್ನು ಅರ್ಪಿಸೋದರೊಂದಿಗೆ ಈ ಬಡಾವಣೆ ಬೇರೆ ಬೇರೆ ಬಡಾವಣೆಯಿಂದ ದಯಮಾಡಿಸಿರುವ ತಾಯಿ ತಂದೆಯರೇ, ಅಕ್ಕ ತಂಗಿಯರೇ, ಚಿಕ್ಕ ಮಕ್ಕಳೇ, ಮಾತಾಡೋರೆ, ಗದ್ದಲ ಮಾಡೋರೆ, ಮತ್ತು ತಡ ಮಾಡಿ ಬರೋರೆ, ನಿಮ್ಮೆಲ್ಲರ ಪವಿತ್ರ ಹೃದಯದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚೈತನ್ಯಕ್ಕೆ ಅನಂತ ಕೋಟಿ ದೀರ್ಘದಂಡ ಶರಣು ಶರಣಾರ್ಥಿಗಳು. ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ. ಮಹಾತ್ಮರು, ಯೋಗಿಗಳು, ಸಂತರು, ಜ್ಞಾನಿಗಳು, ಪಂಡಿತೋತ್ತಮರು ಹೇಳ್ತಾರೆ ಏನಂತ ಕೇಳಿದ್ರೆ ಸುಮ್ಮನಿರಬೇಕು, ಸುಮ್ಮನಿರಬೇಕು. ಇದು ಶಿಶುನಾಳ ಶರೀಫ್ ಸಾಹೇಬರು ಹೇಳಿದ್ರು. ಇನ್ನು ಮಡಿವಾಳಪ್ಪನವರು ಮೂಕನಾಗಬೇಕು, ಜಗದೊಳು ಜಾಕೆಯಾಗಿರಬೇಕು. ಈ ಸುಮ್ಮಿರ್ಬೇಕಂದ್ರೆ ಮಾತಾಡ್ಲಾರ್ದಂಗೆ ಕೂಡೋದಲ್ಲ. ಸುಮ್ಮನಿರಬೇಕು ಅಂತ ಕೇಳಿದ್ರೆ ನಾವೇನ್ ತಿಳ್ಕೊಂತೀವಿ, ಪುರಾಣ ಹೇಳುವಾಗ ಯಾರೇ ಮಾತಾಡ್ಲಕತ್ತರಂದ್ರೆ ಸುಮ್ಮನಿರ್ರಿ ಅಂತೀವಿ. ಅದಕ್ಕೆ ಹೇಳಿಲ್ಲ ಅವರು. ನಾವು ಹೇಳೋದು ಮಾತಾಡಬ್ಯಾಡ್ರಿ ಅನ್ನೋದಕ್ಕೆ ಸುಮ್ಮನಿರತ್ತ ನಾವು ಅಂತೀವಿ. ಶರಣರು ಹಂಗೆ ಹೇಳಿಲ್ಲ, ಸುಮ್ಮನಿರಬೇಕು ಶಿವನಾದ ಮೇಲೆ. ಏ ಸುಮ್ಕೊಂಡ್ರೆ ದೇವ್ರ ಕೂತಂಗ ಅಂತಾರ ನೋಡ್ರಿ. ಅದು ಸುಮ್ಮನಿರ್ಲಿಕ್ಕೆ ಯಾವಾಗ ಬರ್ತದ ಅಂತ ಕೇಳಿದ್ರ, ಪರಮಾತ್ಮನ ಸ್ವಸ್ವರೂಪ ನಿನಗೆ ತಿಳಿತು ಅಂದ್ರೆ ಸುಮ್ಮನಿರ್ಲಿಕ್ಕೆ ಬರ್ತದ. ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ. ಇದು ಅನೇಕ ಯೋನಿಗಳಲ್ಲಿ ತಿರುಗಾಡಿ ಇದು ಪಾಪಕರ್ಮಗಳನ್ನು ಮಾಡಿ ಹುಟ್ಟಿರ್ತಕ್ಕಂಥ ಮಾನವ ಜನ್ಮಕ್ಕ ಸುಮ್ಮನಿರ್ಲಿಕ್ಕೆ ಬರಂಗಿಲ್ಲ. ಈ ಮಾನವ ತಮ್ಮ ಅಂಗವನ್ನ ಲಿಂಗ ಮಾಡಿಕೊಂಡಾಗ, ಮಾಂಸಪಿಂಡವನ್ನ ಮಂತ್ರಪಿಂಡ ಮಾಡಿಕೊಂಡಾಗ ಮಾನವ ದೇವ ಮಾನವನಾದಾಗ ಸುಮ್ಮನಿರ್ಲಕ್ಕೆ ಬರ್ತದ. ನೋಡ್ರಿ, ನೀವು ಭಾಳ ತಿಳಿದವ್ರಿದ್ರೆ ತುಂಬಿದ ಕೊಡ ಇದ್ದಂಗೆ ಅದಾರ್ರಿ ಅವ್ರು, ಒಂದಿಲ್ಲ ಎರಡೇ ಮಾತಾಡ್ತಾರೆ ಅಂತಾರ. ಸುಮ್ಮನಿರ್ಬೇಕು ಅಂದ್ರೆ ಮಾತಾಡ್ಲಾರ್ದಂಗಿರೋದಲ್ಲ. ನಮ್ಮ ಇಂದ್ರಿಯಗಳನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳಕ್ಕ ಸುಮ್ಮನಿರು, ಹರಿ ಬಿಡಬೇಡ. ಈ ಮೂಗದ ಬಜಿ ವಾಸ ಬತ್ತಂದ್ರೆ ಬೇಡ್ತದ, ಮನಸ್ಸಿಗೆ ಹೇಳ್ತದ. ಏನಂತದ? ಒಂದು ಪ್ಲೇಟ್ ತಿನ್ನಮ್, ಪಾನಿಪುರಿ ಕಾಂಡುತ್ತು ಅಂದ್ರೆ, ಕಣ್ಣು ನೋಡ್ತು ಅಂದ್ರೆ ತಿನ್ನಮ್. ಕಣ್ಣದ ನೋಡ್ತದ, ಕಿವಿಯದ ಕೇಳ್ತದ, ಮೂಗದ ಮುಸಿ ನೋಡ್ತದ, ಬಾಯದ ನಾಲಿಗೆ ಮಾತನಾಡ್ತದ. ಅದಕ್ಕೆ ಒಬ್ಬ ಕವಿ ಹೇಳ್ದ ಏನಂದ್ರೆ, ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ. ಅರೆ ಕಿವಿ ಅದಾವ. ಬಸವಣ್ಣನವರು ಹೇಳ್ತಾರೆ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ. ನೋಡ್ರಿ, ಇವೇನು ಇಂದ್ರಿಗಳದಾವಲ್ಲ, ಇದು ಕೆಟ್ಟದು ನೋಡ್ಲಿಕ್ಕ, ಕೆಟ್ಟದು ಮಾತಾಡ್ಲಿಕ್ಕ, ಮತ್ತೊಂದು ಮತ್ತೊಂದಕ್ಕ ಇವು ಇಂದ್ರಿಗಳು ಕೊಟ್ಟಿಲ್ಲ. ಅದಕ್ಕೆ ಹೇಳಿದ್ರ ಅವರು ಸುಮ್ಮನೆ ಇರಬೇಕು, ಚುಪ್ಪೆಟ್ಟು. ನೀವ ನೀವೆಲ್ಲ ಅಂತೀರಿ ಒಂದೇ ತೋಲ್ ಕುಂಡ್ರದಾಗಲ್ಲ, ಒಂದು ನಾಲ್ಕು ತಾಸು ಕುಂತಲ್ಲೇ ಕುಂಡ್ರ ನೋಡಮ್, ನಾಲ್ಕು ತಾಸು ಕುಂಡ್ರದಾಗಲ್ಲ. ಅದ್ರಾಗ ಈ ಹುಡುಗರಿಗೆ ಕುಂಡ್ರಸ್ಬೇಕ್ರಿ ನೋಡಮ್. ಹಾಂ, ಒಂದು ಮಂಗ್ಯ ಇತ್ತಂತ, ಅದಕ್ಕೆ ಅದು ಅದಕ್ಕೆ ಚೇಳು ಕಡ್ದಿತ್ತಂತ. ಮೊದಲೇ ಮಂಗ್ಯ ಚಂಚಲ, ಅದಕ್ಕೊಂದು ಚೇಳು ಕಡ್ದದು, ಮತ್ತು ಅದಕ್ಕೆ ಶರಿ ಕುಡಿಸಿದ್ರಂತ. ಹೆಂಗಾಗ್ತದ್ರಿ ಈ ಮಾನವ ಜನ್ಮ ಅನ್ನೋದು? ಇದು ಮಂಗ್ಯನಿಂದ ಬಂದಿದ್ದು. ಸಂಸಾರ ಅಂತಕ್ಕಂಥ ಪ್ರಪಂಚ ಅನ್ನೋದೊಂದು ಚೇಳ ಕಡ್ದದ, ಮಾಯಾ ಮೋಹ ಅಂತಕ್ಕಂಥ ನಶೆ ಆಗ್ಯದ. ಹೆಂಗ್ ಕುಂಡ್ರಸ್ತೀರಿ ಸುಮ್ಮ? ಕುಂಡ್ರಕ್ಕಾಗಂಗಿಲ್ಲ, ಸುಮ್ಮನೆ ಕೂಡಕ್ಕಾಗಂಗಿಲ್ಲ. ಆದ್ರೆ ಅವ್ರು ಹೇಳಿದ್ರು ಸುಮ್ಮನೆ ಕೂಡಕ್ಕೆ ಬರ್ತದ, ಅದು ಹೆಂಗೆ ಬರ್ತದ ಅಂತ ಕೇಳಿದ್ರೆ ಕ್ರಿಯೆ ಮಾಡಬೇಕು. ಅಂತರಂಗದಲ್ಲಿ ಅರಿವಾದೊಡೇನು ಬಹಿರಂಗದಲ್ಲಿ ಕ್ರಿಯೆ ಇಲ್ಲದ ನಕ್ಕರ. ನಿನ್ನ ಒಳಗ ಅಂತರಂಗದಾಗ ಅನ್ಕೊಂಡಿದ್ದು ಹೊರಗೆ ಬಹಿರಂಗದಾಗ ಮಾಡ್ಬೇಕು, ಒಳಗೂ ಹೊರಗೂ ಒಂದಿರಬೇಕು.
ಮುಂದೆ ಹೇಳ್ತಾರೆ ಅವ್ರು, ಕಣ್ಣಿನೊಳಗ ಕಣ್ಣು ಕಾಣಿರಬೇಕು, ಹುಣ್ಣಿಮೆ ಚಂದ್ರನಂತೆ ಹೊಳಪಿರಬೇಕು. ಎಷ್ಟು ಚಂದ ಹೇಳ್ಯಾರಿ. ಸುಮ್ಮನಿರಬೇಕು ಶಿವನಾದ ಮೇಲೆ. ತನುವಿನ ಭಾಂಡವ ತೊಳೆದಿರಬೇಕು, ಮನದೋಳು ಶಿವ ಶಿವ ಅನ್ನುತ್ತಿರಬೇಕು, ಒಳಗು ಹೊರಗು ಒಂದಿರಬೇಕು. ಹುಣ್ಣಿಮೆ ಚಂದ್ರನಂಗೆ ಹೊಳಿಬೇಕಂತ ಶಿಶುನಾಳ ದೀಶನ ಕೂಡಿಕೊಂಡಿರಬೇಕು. ಎಷ್ಟು ಚಂದ ಹೇಳ್ಯಾರ. ಮೂಕನಾಗಬೇಕು, ಜಗದೊಳು ಜಾಕಿಯಾಗಿರ್ಬೇಕು. ಕಾಕು ಬುದ್ಧಿ ಕಡೆಗಾಯಿಸದೆ ಲೋಕದ ಗೊಡವಿ ನಿನಗೆ ಯಾತಕ್ಕೆ ಬೇಕು? ಸುಮ್ಮನಿರಬೇಕು, ಮೂಕನಾಗಬೇಕು. ಹೌದಲ್ರಿ? ಭಾಳ ಚಂದ ಹೇಳ್ಯಾರ ಅವ್ರು. ಆಗಲಾರ್ದ ಮಂದಿ ಇತ್ತಂದ್ರೆ, ಆಗಲಾರ ಮಂದಿ ಆದ್ರೆ ನಿಂದಿರ್ಲಾರ್ದಂಗೆ ಮರಿಯಾಗಿ ಹೋಗ್ಬೇಕಂತ. ನಮ್ಗೆ ಹೊಟ್ಟಿ ಕಿಚ್ಚು ಮಂದಿ ಇತ್ತಂದ್ರೆ ಅವ್ರ ಮುಂದೆ ನಿಂದಿರಬಾರ್ದಂತ ಅವ್ರು ಹೇಳ್ಯಾರ, ಅವರೇ ಹೇಳ್ಯಾರ. ಕಳ್ಳತನ ಮಾಡಬಾರದು ಎಲೆ ಮನವೇ, ಸುಳ್ಳತನ ಹೇಳಬಾರದು ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರೆ ಅಲ್ಲಂತನು ಬೇಡ ಎಲೆ ಮನವೇ. ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಸೇರದವರ ಮುಂದೆ ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮನವೇ, ಪಾರಾಗಿ ಹೋಗಬೇಕು ಎಲೆ ಮನವೇ. ಭಾಳ ಚಂದ ಹೇಳ್ಯಾರ್ರಿ, ಭಾಳ ಚಂದ ಹೇಳ್ಯಾರ. ಎಲ್ಲಪ್ಪನ ಬಾಲ್ಯ ಲೀಲೆಯೊಳಗ ನಿನ್ನೆನೆ ದಿವಸ ಘಟಸರ್ಪವನ್ನ ಕೈಯೊಳಗೆ ಹಿಡ್ಕೊಂಡು ಬಂದಿದ್ದು ಊರ ಇಡೀ ಊರು ನೋಡಿ ಗಾಬರಿಯಾಗಿ, ಇವ ಸಾಮಾನ್ಯನಲ್ಲ, ಹುಚ್ಚನಂತ ಕಾಣ್ತಾನ, ಆದ್ರೆ ಜಗದ ಹುಚ್ಚು ಬಿಡಿಸಲಿಕ್ಕೆ ಬಂದಾನ. ಧಾರಾವಾಹಿಯೊಳಗ ನೀವು ಧಾರಾವಾಹಿ ನೋಡ್ತಿರ್ತಿರಲ್ಲ, ಅದ್ರ ಹಿಂದಿನ ತೋರಿಸ್ತಾರ ನೋಡ್ರಿ, ಹಿಂದಾಗಿದ್ದು. ಹಂಗೆ ನಾನು ಸ್ವಲ್ಪ ಹಿಂದಿಂದ ಹೇಳದಂದ್ರೆ ಮುಂದಿಂದ ನಿಮಗೆ ತಿಳಿತದ. ಧಾರಾವಾಹಿ ನೋಡ್ತಿರಲ್ಲ, ಅವೇನು ಧಾರಾವಾಹಿ ರೀ? ಆ ಮನೆ ಮುರಿಯವೇ ಅವು ಹೊಸು, ಮನೆಗೆ ಮೂರು ಬಾಗಲಂತ ಧಾರಾವಾಹಿ ಹೆಸರೇ ಇರಲಿ. ನೀವೇನಾರೇ ನೋಡ್ರಿ, ಕ್ರೈಮ್ ನ್ಯೂಸ್ ನೋಡಬೇಡ್ರಿ ರಾತ್ರಿ, ಅವೇ ಕನಸಿನಾಗ ಬರ್ತಾವ ಡೆಡ್ ಬಾಡಿಗಳು. ಹ್ಞೂ ನೋಡಬೇಡ್ರಿ, ಇರಲಿ. ನಿಮಗೆ ನೋಡಬೇಡ ಅನ್ನೋದನ್ನು ತಪ್ಪೇ. ಯಾಕಂದ್ರೆ ನಾವು ಮೂರು ತಾಸು ನಿಮಗೆ ಇಲ್ಲಿ ಹಿಡ್ಕೊಂಡು ಕುಂತೀವಿ, ನಾವು ಚಲೋ ಚಲೋ ಧಾರಾವಾಹಿ ಬಿಟ್ಟು ಬಂದೀವಿ ಅಯ್ಯಪ್ಪ.
ಹಾ, ಎಲ್ಲಪ್ಪಗ ಒಳ್ಳೇದು ಹೇಳಕ್ ಹೋದ್ರೆ ಅವ ಕೇಳವಲ್ಲ. ಯಾವಾದರೆ ಒಳ್ಳೇದು ಕತಿ ನೀತಿ ಹೇಳ್ಬೇಕಂತ ತಾಯಿ ಹೋಗ್ತಾಳ, ಒಳ್ಳೆ ಸಂಸ್ಕಾರ ಕೊಡ್ಬೇಕು ಮಕ್ಕಳಿಗೆ, ಹೌದಲ್ರಿ? ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು. ಒಳ್ಳೆ ಸಂಸ್ಕಾರ ಕೊಡ್ಬೇಕಂತ ಹೇಳಿ ಎಲ್ಲಪ್ಪಗ ದಿನನಿತ್ಯ ತಾಯಿ ಅದು ಹುಚ್ಚದನಂತ ಇಷ್ಟು ದಿವಸ ತಿಳ್ಕೊಂಡಿದ್ದ, ಕುಂಡ್ರಿಸಿ ಕೇಳ್ತಾಳ, ನೀ ಹುಚ್ಚದಿ ಅಂತ ತಿಳ್ಕೊಂಡಿದ್ಯಪ್ಪ, ನಿನಗೆಲ್ಲ ಅರುವದ, ನಿನಗೆ ಮಾಯಾ ಮೋಹ ನಿನಗೆ ಯಾವುದು ನಿನಗಿಲ್ಲೇನು, ನಿನಗೆ ಅದ್ರ ಮೇಲೆ ಆಸೆನೇ ಇಲ್ಲೇನು, ಜಗತ್ತಿನ ಪರಿ ನಿನಗಿಲ್ಲೇನು ಅಂತ ಕುಂಡ್ರಿಸಿ ತಾಯಿ ಎಲ್ಲಪ್ಪಗ ಕೇಳ್ತಾಳೆ. ಅವಾಗ ಒಮ್ಮೆ ನಗುತ್ತಾನ, ಒಮ್ಮೆ ಮೌನ ಆಗ್ತಾನೆ, ಒಮ್ಮೆ ಓಡ್ತಾನೆ. ವಿಚಿತ್ರ ವಿಚಿತ್ರ ನಡತೆ ವಿಚಿತ್ರ ಇತ್ತು. ಹೀಗಿರುವಾಗ ಹತ್ತು ಹದಿನೈದು ವರ್ಷಗಳ ಕಳೆದಾನ. ಹದಿನಾರನೇ ವರ್ಷಕ್ಕ ಈಜಾಡ್ಲಿಕ್ಕ ಗೆಳೆಯರೊಡನೆ ಈಸಲಂತ ಆಡ್ತಿರಲ್ಲ, ಈಜಾಡೋದು, ಈಜಾಡಕ್ ಹೋಗ್ಯಾನ. ಈಜಾಡಕ್ ಹೋದಾಗ, ಏ ಎಲ್ಲಪ್ಪ ನಿನಗೆ ಈಸು ಬರಂಗಿಲ್ಲ. ನನಗೆ ಈಸು ಬರಂಗಿಲ್ಲ ಯಾರು ಹೇಳ್ಯಾರ ಅಂದವು ಎಲ್ಲವ್ರಿಗೆ ಗೆಳೆಯರಿಗೆ. ಭಾಳ ಮಂದಿ ಅಂತಾರೆ ನೋಡ್ರಿ, ಏ ನಿನಗೆ ಗಾಡಿ ಬರಂಗಿಲ್ಲ, ಗಾಡಿ ನಡೆಸ್ಬೇಡ. ನನಗೆ ಗಾಡಿ ಬರಲ್ಲ ಆ ಅಂತಾರೆ ಕೆಲವು ಮಂದಿ. ಹ್ಞೂ, ಒಯ್ದು ಆಕ್ಸಿಡೆಂಟ್ ಮಾಡ್ತಾವೆ ಎಕ್ಸ್ಪ್ರೆಸ್ ಹೊಡೆದು. ಬರಲಿಲ್ಲ ಅಂದ್ರೆ ಯಾವುದು ಮಾಡಬಾರ್ದ್ರಿ, ಬಂದರೆ ಮಾಡಬೇಕು. ಆ ಇಲ್ಲ ಅಂದ್ರೆ ಪುಸ್ತಕ ನೋಡಿ ಅಡುಗೆ ಮಾಡ್ದಂಗೆ ಆಗ್ತದ. ಹ್ಯಾಂಗ ನೀವು ಹಾಲಿಗೆ ಹೆಪ್ಪು ಹಾಕಿದ್ರಿ ಅಂದ್ರೆ ಮೊಸರು ಆಗ್ತದ. ಮೊಸರ ನೀವು ರೇವಿಗೆ ಹಾಕಿ ಹಿಂಗೆ ತಿರುದ್ರಿ ಅಂದ್ರೆ ಮಜ್ಜಿಗೆ ಆಗ್ತದ. ಮಜ್ಜಿಗೆ ಕಡ್ದು ಬೆಣ್ಣೆ ಆಗ್ತದ. ಬೆಣ್ಣೆ ತೆಗೆದ ಬಳಕ ಕಾಸದ್ರಿ ಅಂದ್ರೆ ತುಪ್ಪ ಆಗ್ತದ. ಹ್ಯಾಂಗ ಅದಕ್ಕೆ ಸಂಸ್ಕಾರ ಕೊಟ್ಟಂಗ ಹೆಂಗೆ ತುಪ್ಪ ಆಗಬೇಕಾದ್ರೆ ಹಾಲಿನೊಳಗೆ ತುಪ್ಪ ಅದ, ಅದು ನಮಗೆ ಕಾಣಂಗಿಲ್ಲ, ಅದು ತೆಗಿಬೇಕು ಹೆಂಗಂದ್ರೆ ಹಿಂಗೆ ಸಂಸ್ಕಾರ ಕೊಟ್ಟಾಗ ಒಂದಕ್ಕೊಂದು ಆಗ್ತದಲ್ಲ. ಹಂಗ ಇಲ್ಲಿ ಎಲ್ಲಪ್ಪನಿಗೆ ಸಂಸ್ಕಾರ ಕೊಡಕತ್ತಾಳ. ಮಂದ ಅಂತ ತಿಳ್ಕೊಂಡಿದ್ದ ನಿನಗ, ನೀ ಶಾಣೆಯಾಗಿ ನಿಂಗೆ ಯಾಕೆ ಮಾಯಾ ಮೋಹ ಆಸೆ ತಿನ್ಬೇಕನ್ನೋದಿಲ್ಲ, ಉಡ್ಬೇಕನ್ನೋದಿಲ್ಲ, ಎಲ್ಲರ ಪ್ಲೆ ನಿನ್ನ ಬದುಕು ಮಾಡ್ಬೇಕನ್ನೋದಿಲ್ಲ, ನಿನ್ನ ಬಳಿ ಸಂತೋಷ ಇಲ್ಲ, ಯಾಕೆ ನೀ ಹಿಂಗ್ಯಾಕಿದ್ದೆವೋ ಯಪ್ಪ ಅಂತ ತಾಯಿ ಚಿಂತೆ ಮಾಡಕತ್ತಾಳ. ತಾಯಿಗೆ ಚಿಂತೆ ಅಲ್ರಿ.
ತಾಯಿ ಚಿಂತಿ ದೂರ ಯಾವ ಮಾಡ್ತಾನ ಮಗ, ಅವನೇ ಶ್ರೇಷ್ಠ ಮಗ ಅಂತ ತಿಳ್ಕೊರಿ. ಇವತ್ತಿನ ಜಗತ್ತಿನೊಳಗ ತಾಯಿಯ ಸಂಕಲ್ಪ ದೂರ ಮಾಡಬೇಕು, ಅಂತ ಮಕ್ಕಳು ಹುಟ್ಟಬೇಕು. ಶಂಕರಾಚಾರ್ಯರು ಶಂಕರಾಚಾರ್ಯರು ಕೃಷ್ಣಾ ನದಿ ದಂಡಿಗೆ ಮನಿ ಇತ್ತಂತ. ಶಂಕರಾಚಾರ್ಯರದು ಮನಿ ಕೃಷ್ಣಾ ನದಿ ದಂಡಿಗಿತ್ತು. ಹಿಂಗೆ ಬರಾಕತ್ತಿದ್ರು ಶಂಕರಾಚಾರ್ಯರು ಕೃಷ್ಣಾ ನದಿಗೆ. ಈ ತಾಯಿ ಕೊಡ ತಗೊಂಡು ನೀರಿಗೆ ನಡೆದಿದ್ದಳಂತ. ಅಮ್ಮ ಎಲ್ಲಿಗೆ ನಡೆದಿನಿ ಅಂತ ಕೇಳ್ದ ಶಂಕರಾಚಾರ್ಯರು. ಕೇಳಿದ್ರು ತಾಯಿಗೆ, ನದಿಗೆ ಹೋಗಿ ನೀರು ತರ್ತೀನಿ ಅಂತಂದಾಗ ಶಂಕರಾಚಾರ್ಯರು ಏನು ಹೇಳಿದ್ರು ಗೊತ್ತ್ರಿ? ಯವ್ವ ನನ್ನವ್ವ ನನ್ನ ಹಡದವ್ವ, ನೀ ನದಿಗೆ ಹೋಗಬೇಡ, ನೀ ಇದ್ದಲ್ಲಿಗೆ ನದಿ ತರಿಸ್ತೀನಿ ಅಂದ ಶಂಕರಾಚಾರ್ಯರು. ನೀ ಎಲ್ಲಿ ಇರ್ತಿ ಹೇಳು, ಅಲ್ಲೇ ನದಿ ತರಿಸ್ತೀನಿ ಅಂತ ತಿಳ್ಕೊಂಡು ಮನೆ ಸುತ್ತ ಎಲ್ಲ ಕೃಷ್ಣಾ ನದಿ ಬರ್ಬೇಕು ಹಂಗ ಮಾಡಿದ್ರಂತ. ತಾಯಿ ಸಲುವಾಗಿ ಕೃಷ್ಣಾ ನದಿ ಸ್ವಲ್ಪ ದೂರಿತ್ತು, ಅದು ಮನಿತನ ತಾಯಿ ಹೈರಾಣ ಆಗಬಾರ್ದು, ತಾಯಿ ತ್ರಾಸ ಆಗಬಾರ್ದು ಅಂತೇಳಿ ಶಂಕರಾಚಾರ್ಯರು ತನ್ನ ತಾಯಿಗೋಸ್ಕರ ನದಿಯನ್ನ ಮನಿತನ ತಂದ್ರಂತ ಶಂಕರಾಚಾರ್ಯರ ಚರಿತ್ರೆಯಲ್ಲಿ ಬರ್ತದೆ. ಎಲ್ಲಪ್ಪ ಸಣ್ಣಗಿದ್ದಾಗ ಎಲ್ಲರೂ ಎಲ್ಲಪ್ಪ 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 ಅಂತಿದ್ರು. ಎಲ್ಲಪ್ಪ ಈಜಾಡ್ಲಕ್ ಹೋಗ್ಯಾನ ಗೆಳೆಯರೊಡನೆ. ಏ ನೀ ಬಾವಿ ದಂಡಿಗೆ ನಿಂದ್ರಬೇಡೋ, ನಿನಗೆ ಈಸಾಡಕ ಬರಂಗಿಲ್ಲ. ಏ ಯಾರು ಹೇಳ್ತಾರೆ ನನಗೆ ಈಜು ಬರಂಗಿಲ್ಲ, ಎಲ್ಲರೂ ಮ್ಯಾಲ ಬರ್ರಿ ಮ್ಯಾಲ ಬರ್ರಿ ಅಂತ ಹೇಳಿ ಹಿಂಗೆ ಮೂರು ಲಗಾಟಿ ಹೊಡೆದು ಕೆಳಗ ನೀರು ಹ್ಯಾಂಗ ಮ್ಯಾಲ ತರ್ತೀನಿ ನೋಡಂತೇಳಿ ಮ್ಯಾಲ ನೀರು ಪುಟ್ಟಿಸ್ಬಿಟ್ರು. ಅವಾಗ ಅಬ್ಬಬ್ಬಬ್ಬ ನೀ ಯಾವಾಗ ಕಲ್ತೆಪ್ಪ, ದಿನ ನನ್ನ ಜೊ ನಮ್ಮ ಜೊತೆಗೆ ಇರ್ತಿದ್ದೀನಿ, ಈಜಾಡೋದು ಯಾವಾಗ ಕಲ್ತ್ಯೋ ಅಂಥೇಳಿ ಒಬ್ಬವ ಯಾರೋ ಒಬ್ಬವ ಅವ್ರಿಗೆ ಮನಸ್ಸು ನೋವು ಹಂಗೆ ಮಾತಾಡ್ತು ಒಂದು ಹುಡುಗ ಹುಡುಗ ಅವ್ರ ಜೊತೆಗೆ ಇದ್ದಾವ, ಅವ್ರ ಮನಸ್ಸು ನೋಯಂಗ ಮಾತಾಡೋಣ. ಅವ ಒಳಗೆ ಹೋದ ಬಳಿಕ ಇವ್ರ ಮ್ಯಾಲಿಂದ ಹಾರಿ ಅವನ ಮ್ಯಾಲೆ ಹೆಗಲ ಮೇಲೆ ಕಾಲಿಟ್ಟು ಒಳಗೆ ಒತ್ತದ್ರಂತ. ಯಾರು? ಎಲ್ಲಪ್ಪ. ಏನು ಬೈದಿದ್ರು ನೋಡ್ರಿ ಅವ್ರಿಗೆ, ಹೆಗಲ ಮೇಲೆ ಕಾಲು ಕೊಟ್ಟು ಒಳಗೆ ಒತ್ತಿ ಬಿಟ್ಟ. ಒಳಗೆ ಹೋಗಿದ್ದ ಪಾರ್ ಹೊರಗೆ ಬರಲಿಲ್ಲ. ಎಲ್ಲರೂ ಗಾಬರಿ ಆಗ್ರಿದ್ದವರು. ಏ ಏನು ಮಾಡಿದೆವು, ಸಾಯಿ ಹೊಡೆದೇನಂತ ಎಲ್ಲರೂ ಓಡಕ್ಕೆ ಚಾಲು ಮಾಡಿದ್ರು. ಅವ್ರ ತಾಯಿ ತಂದೆಗೆ ಕಾಶಿಬಾಯಿಗೆ ಹೇಳಿದ್ರು. ಅವಾಗ ಎಲ್ಲಪ್ಪ ಮನೆಗೆ ಹೋದ, ಎಲ್ಲರೂ ಓಡಿ ಬಂದರು. ಆ ಹುಡುಗಗೆ ಹುಡುಕ್ಬೇಕಂತೇಳಿ ಇಡೀ ಬಾವಿ ತುಂಬ ಎಲ್ಲರೂ ನಾ ಹೆಗರು ನೀ ಹಾರು ಎಲ್ಲರೂ ಹುಡುಕೆ ಹುಡುಕಾಡ್ತಾರ, ಹುಡುಗೆ ಸಿಗಲಾಗ್ಯದ. ಕಾಶಿಬಾಯಿ ಅಂದಳು, ಏನು ಮಾಡಿದೆವು, ಇದೇನು ತಂದಿ ಅಪವಾದ, ನೀ ಚಲೋ ಆಗಿದಿ, ಹಾವು ಹಿಡ್ಕೊಂಡು ಬಂದಾಗ ನಾವೆಲ್ಲ ಹಿಗ್ಗಾಗಿದೆವು, ಪರಮಾತ್ಮನ ಸ್ವರೂಪ ಇದ್ದೀವಿ ಅಂದೆವು, ಇವತ್ತೊಬ್ಬನ ಸಾಯಿಸಿ ಬಂದಿಯಲ್ಲೋ, ಇಂಥ ಮಗ ಆಗಿ ಹುಟ್ಟೋದಕ್ಕಿಂತ ನಾನು ಮಕ್ಕಳೇ ಆಗೋದಿಲ್ಲ ಅಂದ್ರೆ ಇಂಥ ಅಪವಾದ ನನಗೆ ಬರಬಾರ್ದಾಗಿತ್ತು ಅಂದಾಗ, ಸಿಟ್ಟಿಗೆ ಬರಬೇಡ ನೀ, ಅವನು ಹಿಂಗೆ ನನ್ನ ಮನಸ್ಸು ನೋಯಿಸಿದ್ದ, ಅವನಿಗೆ ಒತ್ತಿ ಬಂದಿನ ಒಳಗೆ ಮಾತಾಡಬೇಡ ನೀ ಅಂದ ಕಾಶಿಬಾಯಿಗೆ. ಏನು ಹುಚ್ಚಿದ್ದಿ ಅಂತೇಳಿ ನಾಲ್ಕು ಏಟ ಹೊಡೆದಳು. ತಾಯಿ ಹೆತ್ತಕ್ಕೆದಾಳೆ, ಹೊಡಿಲಿ ಅಂದ. ನಕ್ಕ, ಎಲ್ಲರೂ ಅಳ್ತಾರ ಹೊಡೆದ್ರೆ, ಆ ಹುಡುಗ ನಗ್ತಾನೆ. ಅವಾಗ ಹಿಡ್ಕೊಂಬರ್ರಿ ಅವನಿಗಂತ ಹೇಳಿ ಎಲ್ಲಪ್ಪ ಕರ್ಕೊಂಡು ಬಂದರು. ಶಿವಪ್ಪ ಬಂದ, ತಂದೆ ತಾಯಿ ಇಬ್ರಿಗೆ ನಿಂದ್ರಸ್ಯಾರ. ಎಲ್ಲೇನ ಎಲ್ಲಾರ ಹೊಟ್ಟೆ ಸಿಗಲೇ ಆಗ್ಯಾನ್ರಿ, ಬಾವ್ಯಾಗ ಹುಡುಕ್ಯಾಡ್ದಿವಿ ನೋಡ್ರಿ ಎಲ್ಲಿ ಹೋಗ್ಯಾನಂತಂದ್ರೆ, ನಾನು ಮ್ಯಾಲ ನಿಂತವನಿಗೆ ಕೆಳಗೆ ಒತ್ತಿದ್ದು ಖರೆ, ಸುಳ್ಳು ಹೇಳಂಗಿಲ್ಲ. ಅವ ನನಗೆ ಬೈದಾನ, ನನ್ನ ಮನಸ್ಸು ನೋಯ್ಸ್ಯಾನ, ನಾ ಒಳಗೆ ನೀರಾಗ ಗಂಗಾ ಮಾತೆ ತಗೋ ಇವನಿಗೆ ಕರ್ಕೊಂತ ಒತ್ತೀನಿ, ಮತ್ತು ಕರಿ ಅಂದ್ರೆ ಎಲ್ಲರೂ ನೀನೇ ಒತ್ತಿದಂದ್ರೆ ನೀನೇ ಕರಿ, ನನ್ನ ಮನಸ್ಸ ನೋಯ್ಸ್ಯಾನವ, ನನಗೆ ತಪ್ಪಾಗ್ಯದ ಅಂದನಂದ್ರೆ ನಾ ಕರಿತೀನಿ. ಅವ ಇಲ್ಲಲ್ವೋ, ಇದ್ರೆ ಹ್ಯಾಂಗ ತಪ್ಪಾಗ್ಯಾನ ಅಂತಾರೋ, ಅವ ಬಂದು ಅವನಿಗೆ ಕರಿ, ಆಮೇಲೆ ಅವನಿಗೆ ತಪ್ಪಾಗ್ಯದ ಅನ್ನಿಸ್ತೀವಿ. ಎಲ್ಲ ದೊಡ್ಡವರು ಬಾವ್ಯಾಗ ಹುಡುಕ್ಯಾಡ್ರಿ, ಅಲ್ಲೇ ಕಲ್ಲು ಹಿಡ್ಕೊಂಡು ಕೂತಾನ ಅಂದಿವ. ಅಲ್ಲೇ ಹುಡುಕ್ಯಾಡ್ರಿ, ಕಲ್ಲು ಹಿಡ್ಕೊಂಡು ಕೂತಾನ. ಮತ್ತೆ ಹಾರ್ದು ರೀ, ಮತ್ತೆ ಹುಡುಕ್ಯಾಡ್ದು ಮತ್ತೆ ಸಿಗಲಿಲ್ಲ. ಇವನಿಗೆ ಬಾವಿ ದಂಡಿಗೆ ಹೋಗಿ ಕರೆದು ಅವಾಗ ಕರಿತಾನ, ಏ ಕಲ್ಲಪ್ಪ, ಏ ಕಲ್ಯ, ಕಲ್ಯಾಕೆ ಹಿಡ್ಕೊಂಡು ಕುಂತಿಯಲ್ಲೇ, ಬಾ ಮ್ಯಾಲ ಅಂದ ಎಲ್ಲಪ್ಪ. ಒಂದು ಹನಿ ನೀರು ಹತ್ತಿದಿಲ್ಲತ್ರಿ ಆ ಹುಡುಗಗ, ನೀರಂದ ಬರ್ತದ ಹುಡುಗ. ಅವಾಗ ಎಲ್ಲರೂ ಊರಾಗ ನೋಡಿದ್ರು, ಅರೇ ನೀ ಒಳಗೆ ಕುಂತಿ, ನಾ ಎಲ್ಲಿ ಕುಂತೀನಿ ನನಗೆ ಗೊತ್ತಿಲ್ಲ, ಎಲ್ಲಪ್ಪ ನನ್ನ ಕಾಲ ನನ್ನ ಭುಜದ ಮೇಲೆ ಇಟ್ಟಿದ್ದು ಅಷ್ಟೇ ನೆನಪದ, ಉಳಿದಿದ್ದು ನನಗೆ ನೆನಪಿಲ್ಲ ಅಂದವ. ಅವನ ಮನಸ್ಸು ನೋಯಿಸಿದೆ ಅಂತಲ್ಲ, ಹೌದು ನನ್ನ ತಪ್ಪಾಗ್ಯದಪ್ಪ, ನೀನು ಸಾಮಾನ್ಯ ಅಲ್ಲ ಅಂತ ಇಡೀ ಊರು ಜನ ಅಂದರು. ಇಂಥವು ಹುಟ್ಟಬೇಕು, ಹುಟ್ಟಿದ್ರ ಹಾ ಇಂಥ ಯೋಗಿ ನಿನ್ನ ಹೊಟ್ಟೆಗೆ ಹುಟ್ಟ್ಯಾನಂದ್ರೆ ಹಾಲು ಮತ್ತು ಕುಲದೊಳಗೆ ಕಾಶಿಬಾಯಿ ನಿನ್ನ ಹೊಟ್ಟೆ ತಣ್ಣಗಿರ್ಲಿ ಅಂತೇಳಿ ಆ ಕೂಸೇನು ಬಂದಿತ್ತು ನೋಡ್ರಿ, ಅವ್ರ ತಾಯಿ ತಂದೆ ಹರಕೆ ಕೊಟ್ರಂತ ಆ ಹುಡುಗಗ. ನಾಳಿನ ದಿವಸ ಮದುವೆ ಆಗು, ಯೌವನಕ್ಕೆ ಬಂದಾಗ ಮದುವೆ ಆಗೋ ಮಗ ಅಂಥೇಳಿ ತಾಯಿ ಒತ್ತಾಯ ಮಾಡ್ತಾಳೆ. ಅದಕ್ಕೆ ಒಪ್ಪಂಗಿಲ್ಲ, ಎಷ್ಟೇ ಮಾಡಿದ್ರೂ ಕೂಡ ತಾಯಿ ಮಾತು ಕೇಳಂಗಿಲ್ಲ. ನಾಳಿನ ದಿವಸ ಅನೇಕ ಲೀಲೆಗಳು ಬರ್ತಾವೆ. ಯಾಕಂದರೆ ಮದ್ವೆ ಹ್ಯಾಂಗೆ ನೀವು ತೊಟ್ಟಲು ಕಾರ್ಯಕ್ರಮ ಮಾಡಿದಿರಿ, ಹಾಗೆ ಮದುವೆನೂ ಕೂಡ ಆ ಒಂದು ವೈಭವಪೂರ್ವಕವಾಗಿ ಮದುವೆ ಸಮಾರಂಭವನ್ನು ನಡೆಸಬೇಕು.